ವಿರೋಧ ಪಕ್ಷದವರಿಗೆ ಚಾಲೆಂಜ್ ಮಾಡುವ ಮೂಲಕ ಟಾಂಗ್ ನೀಡಿದ ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ ನ್ಯೂಸ್ ನ್ಯೂಸ್ಗೆ ಸ್ವಾಗತ ಮಾಲೂರು ತಾಲೂಕಿನಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾರ್ಯಗಳಿಂದ ಭಯಗೊಂಡಿರುವ ಹೊರಗಿನಿಂದ ಬಂದಿರುವ ವಿರೋಧ ಪಕ್ಷದವರು ವೇದಿಕೆಗಳಲ್ಲಿ ಭ್ರಷ್ಟಾಚಾರದ ಬಗ್ಗೆ ಯಾರೋ ಬರೆದುಕೊಟ್ಟ ಸ್ಕ್ರಿಪ್ಟ್ಗಳನ್ನು ಓದುವುದನ್ನು ಬಿಟ್ಟು ದಾಕತ್ತಿದ್ರೆ ಸಾಕ್ಷಿಗಳೊಂದಿಗೆ ದಾಖಲೆಗಳ ಸಮೇತ ಲೋಕಾಯುಕ್ತರಿಗೆ ಇಡಿಗೆ ಐಟಿಗೆ ದೂರು ಸಲ್ಲಿಸಲಿ ಎಂದು ರಾಜ್ಯ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ ಚಾಲೆಂಜ್ ಮಾಡಿದ್ದಾರೆ ಗೋಲ್ಪೇಟ್ ಸ್ಮ್ಯಾಶಸ್ ಲೀಗ್ ಸೀಸನ್ ಟು ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿ ತಾಲೂಕಿನಲ್ಲಿ ನಡೆಯುವ ಎಲ್ಲ ಕ್ರೀಡೆಗಳಿಗೆ ದೇವತಾ ಕಾರ್ಯಗಳಿಗೆ ವಿದ್ಯಾಭ್ಯಾಸಕ್ಕೆ ಆರೋಗ್ಯದ ವರ್ಷದಲ್ಲಿ ಶಾಸಕರಾದ ತಮ್ಮ ತಂದೆ ನಂಜೇಗೌಡರು ಹಾಗೂ ಕುಟುಂಬ ಪಕ್ಷಾತೀತವಾಗಿ ನಮ್ಮ ಮನೆ ಬಾಗಿಲಿಗೆ ಬಂದು ಕೇಳಿದವರಿಗೆ ಸಹಕಾರ ನೀಡುತ್ತಿದ್ದು ಕಳೆದ ಟೂರ್ನಿಮೆಂಟ್ ಸಹ ನಾವೇ ಆಯೋಜನೆ ಮಾಡಿತು ಈ ಬಾರಿಯೂ ಶಾಸಕರ ಸಹಕಾರದಲ್ಲಿ ನಡೆಯುತ್ತಿದ್ದು ಮುಂದಿನ ಎಲ್ಲಾ ಟೂರ್ನಮೆಂಟ್ ಸಹ ಸಹಕಾರ ನೀಡಿ ನಡೆಸಲಾಗುವುದು ಎಂದು ಹೇಳಿದ್ದಾರೆ ನಾನು ಇಷ್ಟು ದಿವಸ ರಾಜಕೀಯವಾಗಿ ಬೇರೆಯವರ ಬಗ್ಗೆ ಮಾತನಾಡ್ತಾ ಇರಲಿಲ್ಲ ವಿರೋಧ ಪಕ್ಷದವರು ಪ್ರತಿ ವಿಷಯದಲ್ಲೂ ರಾಜಕಾರಣ ಮಾಡುವುದನ್ನ ಬಿಡಬೇಕು ತಾವು ಸೋತಿದ್ದು ಇನ್ನು ಮೂರು ವರ್ಷ ನಿಮಗೆ ಯಾವುದೇ ಅವಕಾಶ ಇಲ್ಲ ನಮಗೂ ರಾಜಕಾರಣ ಮಾಡಲು ಬರುತ್ತೆ ಪ್ರಸ್ತುತ ನಾನು ಮಾತಾಡಲೇಬೇಕು ರಾಜಕಾರಣ ಮಾಡಲೇಬೇಕು ಎಂದರು ಕಾಂಗ್ರೆಸ್ ಪಕ್ಷದಲ್ಲಿ ಉನ್ನತ ಸ್ಥಾನ ಪಡೆದಿರುವ ನನಗೆ ಪಕ್ಷದ ಹೈಕಮಾಂಡ್ ನನ್ನ ಮೇಲೆ ನಂಬಿಕೆ ಇಟ್ಟು ಹಾಸನದ ಉಸ್ತುವಾರಿ ನೀಡಿದ್ದಾರೆ ನಾನು ವೇದಿಕೆಗಳಲ್ಲಿ ಮಾತನಾಡುತ್ತೇನೆ ಯುವಕರೊಂದಿಗೆ ಹಿಂದೆಯೂ ಇದ್ದೆವು ಮುಂದೆಯೂ ಇರುತ್ತೇವೆ ಎಂದು ಹೇಳಿದ್ದಾರೆ ಭಾವನೆಗಳ ಜೊತೆಯಲ್ಲಿ ನಿಮ್ಮ ಇ ಫೈ ನ್ಯೂಸ್ ಇದು ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ ಅದೇ ರೀತಿ ಸೀಸನ್ ಟೂನು ನಾವೇ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಈ ಸೀಸನ್ ನ ಕಂಟಿನ್ಯೂಷನ್ ನಾವೇ ಮಾಡ್ತೀವಿ ಅದ್ರ ಎರಡನೇ ಮಾತೇ ಇಲ್ಲ ನೀವು ನೋಡ್ತಾ ಇರ್ಬೋದು ವಿಶೇಷವಾಗಿ ನಾವು ನನ್ನ ಪ್ರಕಾರ ಹತ್ತತ್ರ ಆಸುಪಾಸ್ ಇನ್ನೂರು ಟೂರ್ನಮೆಂಟ್ ನಾನು ಆರ್ಗನೈಸ್ ಮಾಡ್ತೇನೆ ನನ್ನ ತಾಲೂಕು ಸುಮಾರು ಆಸುಪಾಸ್ ಹತ್ತತ್ರ ಒಂದು ಇನ್ನೂರು ಟೂರ್ನಮೆಂಟ್ ಆರ್ಗನೈಸ್ ಮಾಡ್ತಾರೆ ಏನೋ ಯುವಕರು ನಮ್ಮ ಪರವಾಗಿ ನಿಂತಿರ್ತಾರೆ ಯುವಕರು ಶಾಸಕರು ಹಾಗೂ ನಮ್ಮ ಪರವಾಗಿ ನಿಂತಿರ್ತಾರೆ ಅನ್ನೋ ಒಂದು ಧೈರ್ಯದ ಮೇಲೆ ಇವತ್ತು ನಮ್ಮ ಮನೆ ಬಾಗಿಲು ಬಂದಾಗ ಎಲ್ರಿಗೂ ಗೌರವ ಕೊಟ್ಟು ಅವ್ರ ಪರವಾಗಿ ನಾವ್ ಏನೇನು ಮಾಡಕ್ತಾ ವಿಶೇಷ ಕ್ರೀಡೆ ಒಂದೇ ಅಲ್ಲ ವಿದ್ಯಾಭ್ಯಾಸ ಆಗಿರ್ಬೋದು ಅವ್ರದ್ದೇನಾದ್ರೂ ಮೆಡಿಕಲ್ ಎಕ್ಸ್ಪೆನ್ಸರ್ ಆಗಿರ್ಬೋದು ಎಲ್ಲಾ ರೀತಿಯಲ್ಲೂ ನಾವು ಸಹಕಾರ ಕೊಟ್ಟಿದ್ವಿ ಮನೋರಂಜನಾ ಕಾರ್ಯಕ್ರಮಗಳು ಅಷ್ಟೇ ಆ ರೀತಿ ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ವಿ ಅಂತ ಬರ್ತದೆ ನಾವು ನಿಮ್ಮ ಸರ್ವಿಸ್ ಮಾಡ್ಕೊಂಡು ಬಂದಾಗ ನೀವು ನಮ್ಮ ಸರ್ವಿಸ್ ಮಾಡೋ ಸಮಯ ಬಂದಾಗ ನೀವು ನಮಗೆ ಹೆಲ್ಪ್ ಆಗಿ ನಿಲ್ಕು ನಮ್ಮ ಗವರ್ಮೆಂಟ್ ಬ್ಯಾಂಕ್ ನಿರ್ತಾನೆ ಏನಕ್ಕೆ ಮಾತಾಡ್ತಾ ಇದೆ ಅಂತಂದ್ರೆ ನಾವು ಯಾವುದೇ ವೇದಿಕೆಯಲ್ಲೂ ಸುಮಾರು ಏಳು ಲಾಕ್ ಲಕ್ಷೂರ ಹತ್ತರ ಆಸ್ಪಾಸ್ ಇನ್ನು ಟೂರ್ನಮೆಂಟ್ ಮಾಡಿದ್ವಿ ಇನ್ನೂರು ಟೂರ್ನಮೆಂಟ್ ಅಲ್ಲೂ ನಾನು ರಾಜಕಾರಣ ಮಾತಾಡ್ತೀನಿ ಇಲ್ಲಿವರೆಗೂ ನಾನು ರಾಜಕಾರಣ ಮಾತಾಡೋದು ನೀವ್ ಯಾವ ಪಾರ್ಟಿ ನೀವ್ ಯಾವ ಪಕ್ಷ ಭೇದ ಭಾವ ಮಾಡಿಲ್ಲ ಇಲ್ಲ ಮಾಡೋದು ಇನ್ಮೇಲೆ ನಾವು ರಾಜಕಾರಣ ಮಾಡ್ಲಾಗುತ್ತೆ ಏನಕ್ಕೆ ಅಂತಂದ್ರೆ ಎಲ್ಲಾದ್ರು ಯಾವ್ದೋ ಮಾಡ್ತಾರೆ ಕೆಂಪು ಮಾಡ್ತಾರ ಎಲ್ಸ್ತದ್ದು ಯಾರಾದ್ರು ಆದ್ರು ಎಲ್ಸ್ತು ಅಂತ ಹೇಳೋದು ಆರೋಗ್ಯವನ್ನ ಸುಧಾರಿಸ್ಕೋಬೇಕು ಆರೋಗ್ಯ ಏನೋ ಏರು ಸರಿ ಆಗಿದೆ ಅಂತ ಚೆಕ್ ಮಾಡಕ್ಕೆ ಎಲ್ ಅದು ಮಾಡ್ತೀವಿ ತುಂಬಾ ಉದ್ರೋಗಕ್ಕೆ ಒಳಪಟ್ಟು ನಾವು ಭಾಷಣ ಮಾಡೋದು ಯಾರೋ ಸ್ಕ್ರಿಪ್ಟ್ ಬರ್ಕೊಡೋದು ಆ ಸ್ಕ್ರಿಪ್ಟ್ಗೆ ಇವ್ರು ಬಂದು ಓದೋರು ಇವರೆಲ್ಲ ಬಿಟ್ಕೊಡ್ಬೇಕು ದುಡ್ಡಿದೀರಿ ನೀನು ಸೋತಿದ್ದೀರಿ ನಿಮಗೆ ಹಿಂದಿನ ಇನ್ನು ನನ್ನ ಪ್ರಕಾರ ಮೂರು ವರ್ಷ ಇನ್ನು ನಿಮ್ಗೆ ಅವಕಾಶ ಇಲ್ಲ ನೋಡ್ರಿ ಭ್ರಷ್ಟಾಚಾರ ಭ್ರಷ್ಟಾಚಾರ ಗುರಾಧ ನಿಮ್ಮ ಹತ್ರ ಏನಾದ್ರು ಸಾಕ್ಷಾಧಾರ ಬಿಟ್ಟರೆ ದಯವಿಟ್ಟು ದೊಡ್ಡ ದೊಡ್ಡ ಮಟ್ಟದ ಲೋಕ ಇರ್ತಾ ಇದ್ದಾರೆ ಬಿಡಿ ಅವರು ಬಂದೋದ್ರು ಸುಮಾರು ಐಟಿ ವರ್ ಇದಾರೆ ಈ ತರ ಸುಮಾರು ಇಲಾಖೆ ಎಲ್ಲಾರ್ಗು ದೈಹ ಉತ್ಕೊಳ್ಳಿ ಒಂದು ಕಂಪ್ಲೇಂಟ್ ಕೊಡ್ಬೇಕು ಆ ಬಿಟ್ರೆ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನೋದನ್ನ ಕಡಿಮೆ ಮಾಡಬೇಕು ಏ ರೀತಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನಮ್ಮ ಮಾಲೂರ್ ತಾಲೂಕಿನಲ್ಲಿ ನಡೀತಾ ಇರತಕ್ಕಂತ ಆಗುವಂತ ಏನು ಅಭಿವೃದ್ಧಿ ಕೆಲಸಗಳಿದ್ದಾವೆ ಆ ಕೆಲ್ಸದ್ ಆಗ್ಬಿಟ್ರೆ ನಮ್ಮ ಮಾಲೂರ್ ತಾಲೂಕಲ್ಲಿ ನಾವು ಇರ ಸಾಧ್ಯನೇ ಇಲ್ಲ ಅನ್ನೋದು ಈ ಅವ್ರಿಗೆ ಅರ್ಥ ಆಗ್ಬಿಟ್ಟು ಅರ್ಥ ಆಗುತ್ತೆ ಏನೋ ಈ ಮೂರು ವರ್ಷದಲ್ಲಿ ನಮ್ಮ ಅಭಿವೃದ್ಧಿ ಕೆಲಸಗಳು ಆಗ್ತದಲ್ಲ ಅದೇನಾದ್ರೂ ಆಯ್ತು ಅಂತಂದ್ರೆ ಎಲ್ಲಾದ್ರೂ ಅವ್ರದ್ದು ಏನೋ ಒಂದು ಹೆಸರು ಅದನ್ನ ಕಡಿಮೆ ಮಾಡಬೇಕು ಅವ್ರ ಮೇಲೆ ಇರ್ತಕ್ಕಂತ ಜನರ ಭಾವನೆಗಳನ್ನ ಕೆಟ್ಟದಾಗಿ ತೋರಿಸ್ಬೇಕು ಅನ್ನೋದ್ರ ಒಂದ್ ದೊಡ್ಡದ ಒಂದು ಗುಂಪು ಕಟ್ಕೊಂಡ್ಬಿಟ್ಟವ್ರೆ ಅವರೆಲ್ಲ ಬಿಟ್ರೆ ಅವೆಲ್ಲ ಪೇಮೆಂಟ್ ಗಿರ ಹಾಕಿದ್ರೆ ನಮ್ಮ ಹತ್ರ ಇದ್ರೆ ಬಂದ್ರೆ ನಾವು ಅವ್ರ ಬಗ್ಗೆ ಮಾತಾಡಕ್ಕೂ ಹೋಗಲ್ಲ ಇನ್ನೂರಲ್ಲಿ ಮಾತಾಡಿಲ್ಲ ನಾನು ಮಾತಾಡ್ಬಾರ್ದು ಅಂತಿದ್ದೆ ಸರಿ ಮಾತಾಡ್ಲೇಬೇಕು ನಾನು ಹೋಗಿ ಆ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸ್ಥಾನದಲ್ಲಿದ್ದು ನಮ್ಮ ಜಿಲ್ಲಾ ರಾಜ್ಯ ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಅರವತ್ತು ಸಾವಿರದ ಮೂವತ್ತೊಂದು ಮತಗಳ ಕೊಟ್ಟು ನನ್ನ ಆಯ್ಕೆ ಮಾಡಿದ್ರು ಅದ್ರ ಜೊತೆಗೆ ನನ್ನ ಮೇಲೆ ನಂಬಿಕೆ ಇತ್ತು ನಮ್ಮ ರಾಜ್ಯಾಧ್ಯಕ್ಷ ರಾಜ್ಯ ಉಸ್ತುವಾರಿಗಳಂತಹ ನಿಗಮ ಅವರು ನನ್ನ ಮೇಲೆ ನಂಬಿಕೆ ಇತ್ತು ನನ್ನ ಆಸ್ಥಾನ ಜಿಲ್ಲಾ ಉಸ್ತುವಾರಿ ಉಸ್ತುವಾರಿಗಳನ್ನ ಮಾಡಿದ್ರು ಯುವ ಕಾಂಗ್ರೆಸ್ ಉಸ್ತುವಾರಿಗಳನ್ನ ಮಾಡಿದ್ರು ಇಲ್ಲ ಮಾತಾಡ್ಲೇಬೇಕು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇನ್ಮೇಲೆ ಮಾತಾಡ್ಲಿಲ್ಲ ಅಂತಂದ್ರೆ ಚೆನ್ನಾಗಿರೋದು ಮಾತಾಡೋಣ ಇನ್ಮೇಲೆ ನಾವು ಯಾವ್ದಾದ್ರು ಬೇಡಿಕೆ ಸಿಕ್ತು ಅಂತಂದ್ರೆ ರಾಜಕೀಯ ಭಾಷಣ ಮಾಡೋಣ ನಾನು ಮುಂಚೆನೆ ಹೇಳ್ಕೊಂಡಿದ್ವಿ ನನ್ನ ಯುವಕರಿಗೆ ಮುಂದೇನೂ ಅಷ್ಟೇ ಇನ್ನು ಮುಂದಕ್ಕೂ ಅಷ್ಟೇ ಮುಂದೆ ಮೇಲೆ ನಾವ್ ಇದೀವಿ ಇನ್ನು ಮುಂದಕ್ಕೂ ಅಷ್ಟೇ ನಾವು ನನ್ನ ಕುಟುಂಬ ನನ್ನ ಸಂಜೆ ಯುವಕರ ಪರವಾಗಿ ಮಾನವ ಪರವಾಗಿ ಸದಾ ಇರ್ತೀವಿ ಅಂತ ಹೇಳ್ತಾ ಹೆಚ್ಚು ರಾಜಕಾರಣದ ಭಾಷೆ ಬೇಡ